ತಿಂಗಳುಗಳು ಉರುಳಿದವು. ಬಿಸಿಲುಕಾಲ ಕಳೆದು ಮಳೆಗಾಲ ಅಡಿ ಇರಿಸಿತು. ತುಂಬಿದ ಸರಸ್ವತೀ ನದಿಯಂತೆ ಮಾಧವಿ ಈಗ ಗರ್ಭಿಣಿ. ಅವಳ ಮುಖದಲ್ಲಿ ಮುಗ್ಧತೆ ಮಾಯವಾಗಿ ಪ್ರೌಢಕಳೆ ಬಂದಿದೆ. ಚೆಲ್ಲುತನ ಹೋಗಿ ಗಾಂಭೀರ್ಯ ಭಾವ ತಾನೇ ತಾನಾಗಿ ರಾರಾಜಿಸುತ್ತಿದೆ. ಆಶ್ರಮದ ಶಿಷ್ಯರಿಗೆ ಅವಳು ಸ್ವಲ್ಪ ಸಮಯ ಇದ್ದು ಹೋಗುವವಳು ಎಂಬ ಅರಿವಿದ್ದರೂ ಅವಳ ನಡೆನುಡಿಯಿಂದ ಆಕೆಯ ಬಗ್ಗೆ ಅತ್ಯಂತ ಪೂಜ್ಯ ಭಾವ ಬಂದಿದೆ. ಬಡತನದಲ್ಲಿ ಹುಟ್ಟಿ ಬೆಳೆದವಳಲ್ಲ. ಆದರೂ ಆಶ್ರಮದ ಸರಳ ಜೀವನಕ್ಕೆ ಅವಳು ಒಗ್ಗಿಕೊಂಡು ಅಲ್ಲಿನ ಪ್ರತಿಯೊಂದು ಕೆಲಸವನ್ನು ತಿಳಿದುಕೊಂಡಳು. ಬೆಳಗ್ಗೆ ಗೋಶಾಲೆಯಲ್ಲಿ ಹಾಲು ಹಿಂಡಿ ಆಯಿತೆ ಸುಪರ್ಣ, ಗೋವುಗಳಿಗೆ ಕಲಗಚ್ಚು ಇಟ್ಟಾಯಿತೆ ಎಂದು ವಿಚಾರಿಸಿಕೊಳ್ಳುವಳು. ಅನಂತರ ಪಾಕಶಾಲೆಯಲ್ಲಿ ಅಂದಿನ ಅಡುಗೆಯ ಬಗ್ಗೆ ವಿವರ ನೀಡುವಳು. ಎಷ್ಟೋ ವರ್ಷಗಳಿಂದ ಆ ಉಸ್ತುವಾರಿ ಮಾಡಿಕೊಂಡು ಬಂದ ಮನಸ್ವತನೂ ಈಗ ಕೇಳುವುದಿತ್ತು, ಭಗವತಿ ಇವತ್ತೇನು ಅಡುಗೆ ಮಾಡಬೇಕು ಅಂತ. ಬಾಳೆಕಾಯಿ ಹುಳಿ ಮಾಡಿ ಎಂದೋ, ಬಾಳೆ ದಿಂಡಿನ ಪಲ್ಯವೋ, ಗೆಣಸಿನ ಬಾಳಕವೋ ಎಂದೇನನ್ನಾದರೂ ಮಾಧವಿ ಹೇಳುತ್ತಲಿದ್ದಳು. ದ್ವಾದಶಿಯ ದಿನ ಪಾಯಸವಿರ್ತಿತ್ತು. ವಿಶೇಷ ಪೂಜೆಯ ದಿನಗಳಲ್ಲಿ ರಸಾಯನ ಸಿದ್ಧವಾಗ್ತಿತ್ತು. ಇಲ್ಲದಿದ್ದರೆ ದಿನವೂ ಸರಳವಾದ ಅನ್ನ, ತೊವ್ವೆ ಪಲ್ಯಗಳು ಮಾತ್ರ. ಹಾಲು, ತುಪ್ಪ, ಮೊಸರುಗಳು ಆಶ್ರಮದ ಶಿಷ್ಯರಿಗೆ ಎಂದೂ ಕೊರತೆಯಾಗಿರಲಿಲ್ಲ. ಅಡುಗೆ ಮನೆಯ ಕೆಲಸ ತೀರಿದ ಮೇಲೆ ಮಾಧವಿ ಅಗ್ನಿಶಾಲೆಯ ಕೆಲಸಗಳನ್ನೂ ಪರೀಕ್ಷಿಸ್ತಿದ್ಲು. ಯದು ಸಬಿತ್ತು ತಂದಿಟ್ಟ್ಯಾ, ಹೂ ಕೊಯ್ದು ತಂದೆಯಾ, ಪಾತ್ರೆಯಲ್ಲಿ ಹೋಮಕ್ಕೆ ತುಪ್ಪ ಸಾಕಷ್ಟಿದೆಯೇ ಎಂದೆಲ್ಲ ವಿಚಾರಿಸ್ತಿದ್ಲು. ಆಶ್ರಮದ ಆಚೆಗೆ ಎಳೆಗರಿಗೆ ಹುಲ್ಲು ತಿನ್ನುವ ಜಿಂಕೆಗಳಿದ್ದವು. ಅಲ್ಲಿಗೆ ಹೋದ ಮಾಧವಿಯ ಸುತ್ತಲೂ ಅವು ನೆರೆಯುತ್ತಿದ್ದವು. ಕೆಲವು ಜಿಂಕೆಗಳು ಕೊಂಬಿನಿಂದ ಕರೆದು ತುರಿಸಿ ಅಲ್ಲಿ ಸವರು ಎಂದು ಸೂಚಿಸುತ್ತಿದ್ದವು. ಮಾಧವಿ ಹಾಗೆ ಮಾಡಿದಾಗ ಅವಕ್ಕೂ ಹಿಗ್ಗೋ ಹಿಗ್ಗು. ಒಮ್ಮೊಮ್ಮೆ ಮಾಧವಿ ಕಾಡಿನೊಳಕ್ಕೆ ಹೋಗಿ ಬರ್ತಿದ್ಲು. ವಿಶಾಲವಾಗಿ ಬೆಳೆದ ಬಿಲ್ವ, ತಿಲಕ, ಶಾಲವೃಕ್ಷಗಳನ್ನು ನೋಡಿ ಹಿಗ್ಗುತ್ತಿದ್ಲು. ಮಾವಿನ ತೋಪುಗಳಲ್ಲಿ ಬಿಟ್ಟ ಹಣ್ಣುಗಳನ್ನು ಬೇಗ ಕೀಳಿಸಬೇಕು, ಇಲ್ಲದಿದ್ದರೆ ಮಳೆಗೆ ಕೊಳೆತು ಹೋಗುತ್ತವೆ ಎಂದು ಯೋಚಿಸ್ತಿದ್ಲು. ಕಣಿಗಿಲೆ, ಸಂಪಿಗೆ, ಸುರಹೊನ್ನೆ, ತಾಳೆ ಹೂಗಳನ್ನು ನೋಡಿ ಇಲ್ಲಿಯವರೆಗೂ ಬಂದು ಹೂಗಳನ್ನೆಲ್ಲ ಕಿತ್ತುತ್ತಾ ಎಂದು ಯದುಗೆ ಹೇಳಬೇಕು ಎಂದು ಚಿಂತಿಸ್ತಿದ್ಲು. ಸಂಜೆಯ ಹೊತ್ತು ಅಗ್ನಿಪೂಜೆ ಮುಗಿದ ಮೇಲೆ ಗೋಪೂಜೆ, ಗೋವಿಗೆ ಪುಷ್ಪಾಲಂಕಾರ ಮಾಡಿ ಅರಿಶಿನ ಕುಂಕುಮ ಇಟ್ಟು ಸಿಂಗರಿಸ್ತಿದ್ಲು. ಗೋಗ್ರಾಸವಾಗಿ ಭಕ್ಷ್ಯಭೋಜ್ಯಗಳನ್ನು ಒಪ್ಪಿಸಿ ಸುಂದರ ಹರಿವಾಣಗಳಲ್ಲಿ ಮಂಗಳ ದೀಪಿಕೆಗಳನ್ನಿಟ್ಟು ಆರತಿ ಮಾಡ್ತಿದ್ಲು. ಅನಂತರ ಶಿಷ್ಯರಿಗೆಲ್ಲ ಪ್ರಸಾದ ವಿನಿಯೋಗ ಆಗ್ತಿತ್ತು. ಹೀಗೆ ಬೆಳಗಿನಿಂದ ಸಂಜೆಯವರೆಗೂ ಮಾಧವಿ ಒಂದಲ್ಲ ಒಂದು ಕೆಲಸದಲ್ಲಿ. ರಾತ್ರಿ ಆದರೆ ಮಾತ್ರ ಅವಳಿಗೆ ಮಾನಸಿಕ ಹಾಗೂ ದೈಹಿಕ ಯಾತನೆ. ಬೆಳಗಾದರೆ ಸಾಕು ಎಂದು ಅವಳು ನಿತ್ಯ ಹಂಬಲಿಸ್ತಿದ್ಲು. ಮಳೆಗಾಲ ಆದದ್ರಿಂದ ಸಾಮಾನ್ಯವಾಗಿ ವಿಶ್ವಾಮಿತ್ರ ಈಗ ಪ್ರವಚನಗಳನ್ನು ಅಧ್ಯಯನ ಶಾಲೆಯಲ್ಲೇ ನಡೆಸ್ತಿದ್ದ. ಅಂದು ಪ್ರವಚನದ ಸಮಯದಲ್ಲಿ ಯದು ಪ್ರಶ್ನಿಸಿದ, ಭಗವಾನ್, ಮನುಷ್ಯನಿಗೆ ಸಂದೇಹಗಳು ಯಾಕೆ ಬರ್ತವೆ ಎಂದು. ಆಗ ಸಂದೇಹ ಇಲ್ಲದಿದ್ದರೆ ಮನುಷ್ಯ ಬದುಕೋಕೆ ಆಗಲ್ಲ. ಮನುಷ್ಯ ಮಾನಸಿಕವಾಗಿ ಪ್ರಗತಿ ಹೊಂದಬೇಕಾದರೆ ಸಂದೇಹ ಬೇಕೇ ಬೇಕು. ಒಂದು ರೀತಿಲಿ ಮನಸ್ಸು ಅಪೂರ್ಣತೆಯೇ, ಜ್ಞಾನದ ಅಭಾವವೇ ಸಂದೇಹಕ್ಕೆ ಮೂಲ ಅನ್ನಬಹುದು. ವಿಚಾರವಂತ ಜಗತ್ತಿನ ಆಗುಹೋಗುಗಳ ಬಗ್ಗೆ ಸಂಶಯಿತನಾದಾಗ ಅದು ಸಂಶೋಧನೆಗೆ ದಾರಿಯಾಗುತ್ತದೆ. ಜ್ಞಾನ ಸ್ಥಿರವಾದಾಗ ಸಂಶಯಗಳೂ ತೊಲಗುತ್ತವೆ. ಜ್ಞಾನ ಸ್ಥಿರವಾಯಿತು ಅಂತ ಯಾವಾಗ ಗೊತ್ತಾಗುತ್ತದೆ? ವ್ಯಕ್ತಿಗೆ ಎಲ್ಲವೂ ನಿಚ್ಚಳವಾದಾಗ. ಅದು ಅವನಿಗೆ ಮಾತ್ರವಲ್ಲ, ಅವನ ಸುತ್ತಮುತ್ತ ಇರುವವರಿಗೂ ಅನುಭವಕ್ಕೆ ಬರುತ್ತದೆ. ಯದುವಿಗೆ ಈ ಮಾತುಗಳಿಂದ ಸಮಾಧಾನ ಆದ ಹಾಗೆ ಅನಿಸ್ಲಿಲ್ಲ. ಸಂಜೆ ಮಾಧವಿ ಹೂ ಕಟ್ಟುತ್ತಾ ಆಶ್ರಮದ ಬಾಗಿಲಲ್ಲಿ ಕುಳಿತಿರುವಾಗ ಯದು ಅವಳ ಬಳಿ ಸಾರಿ ಕೇಳಿದ, ಭಗವತಿ, ಒಂದು ಪ್ರಶ್ನೆ ಕೇಳ. ಪ್ರಶ್ನೆಗಳಿಗೆ ಉತ್ತರಿಸುವವರು ಭಗವಾನ್ರು, ನನಗೇನು ಗೊತ್ತಾಗುತ್ತೆ ಅದು ಅಂದ್ಲು. ಭಗವಾನ್ರ ಉತ್ತರದಿಂದ ನನಗೆ ಸಮಾಧಾನ ಸಿಗೋದಿಲ್ಲ. ಯಾಕೋ ಏನೋ ಎಲ್ಲದ್ರ ಬಗ್ಗೆಯೂ ನನಗೆ ಸಂದೇಹಗಳು ಬರ್ತಾ ಇವೆ. ಈ ಜಗತ್ತಿನ ಬಗ್ಗೆ, ಮನುಷ್ಯರ ಬಾಳಿನ ಬಗ್ಗೆ, ದೇವತೆಗಳ ಬಗ್ಗೆ. ಮಾಧವಿ ನಕ್ಕು ಕೇಳಿದಳು, ದೇವತೆಗಳ ಮೇಲೆ ಏಕೆ ನಿಂಗೆ ಕೋಪ? ಕೋಪವಲ್ಲ, ಪೂಜೆ ಪುನಸ್ಕಾರಗಳಿಂದ ಅವರು ಪ್ರತ್ಯಕ್ಷರಾಗ್ತಾರೆ ಅಂತ ಗುರುಗಳು ಹೇಳ್ತಾರೆ. ಭಗವಾನ್ರು ದೇವತೆಗಳನ್ನ ಕಂಡೂ ಇರುವ ಇರುತ್ತಾರಂತೆ. ನನಗೆ ಅದರ ವಿಷಯದಲ್ಲಿ ನಂಬಿಕೆನೇ ಬರೋದಿಲ್ಲ. ನಾನೂ ದೇವತೆಗಳನ್ನ ಕಂಡಿಲ್ಲ. ಅಷ್ಟೇ ಅಲ್ಲ, ಮನುಷ್ಯ ಸತ್ತ ಮೇಲೆ ಸ್ವರ್ಗಕ್ಕೋ ನರಕಕ್ಕೋ ಹೋಗ್ತಾನೆ ಅಂತಾರಲ್ಲ, ನನಗೆ ಇಷ್ಟು ಮಾತ್ರ ಗೊತ್ತು, ಸತ್ತ ಮೇಲೆ ಈ ದೇಹ ಬೂದಿ ಆಗುತ್ತೆ, ಸ್ವರ್ಗ ನರಕ ಎಲ್ಲ ಸುಳ್ಳು. ಇಷ್ಟು ಸಣ್ಣ ವಯಸ್ಸಿನ ಹುಡುಗ ಇಷ್ಟೆಲ್ಲ ಮಾತಾಡ್ತಾನಲ್ಲ ಎಂದು ಮಾಧವಿಗೆ ಬೆರಗು. ಹಳೆಯ ನಂಬಿಕೆಗಳನ್ನು ಇವನು ಧಿಕ್ಕರಿಸುತ್ತಿದ್ದಾನಲ್ಲ ಎಂಬ ಮೆಚ್ಚುಗೆಯೂ ಅವಳಲ್ಲಿ ಮೂಡಿತು. ಆದರೆ ವಿಶ್ವಾಮಿತ್ರನಾಗಲಿ ಬೇರೆ ತಪಸ್ವಿಗಳಾಗಲಿ ಯದುವಿನ ಮಾತನ್ನ ನಂಬುವುದಿಲ್ಲ ಎಂದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅಷ್ಟರಲ್ಲಿ ಯದು ಅಂದ, ಏನೋ ಮನಸ್ಸಿನ ಸಂಕಟನ ನಿಮ್ಮ ಮುಂದೆ ಅಂದೆ, ಆದರೆ ನಾನು ಹೀಗೆ ಹೇಳ್ದೆ ಅಂತ ಯಾರ ಮುಂದೆ ಹೇಳಬೇಡಿ, ನನ್ನನ್ನು ಹುಚ್ಚ ಅಂದ್ಬಿಡ್ತಾರೆ. <laughs> ಅಗ್ನಿಶಾಲೆಯಿಂದ ವಿಶ್ವಾಮಿತ್ರ ಹೊರಬಂದವನು. ಮಾಧವಿಯೊಂದಿಗೆ ಯದು ಮಾತನಾಡುತ್ತಿರುವುದನ್ನು ಕಂಡು ಅಲ್ಲಿಗೆ ಬಂದ. ಯದು, ಇಲ್ಲೇನು ಮಾಡ್ತಿದ್ದಿ? ಹೋಗು, ಅಗ್ನಿಶಾಲೆಯಲ್ಲಿ ಸುಮಿತ್ತುಗಳನ್ನು ಜೋಡಿಸಿಡು. ಆಕಾಶದಲ್ಲಿ ಮೇಘದ ಪದರುಗಳು ದಟ್ಟೈಸಿದ್ದವು. ತಾಳೆ ಹೂಗಳ ಸುವಾಸನೆಯಿಂದ ಕೂಡಿದ ದಟ್ಟವಾಗಿ ಬೀಸುವ ಗಾಳಿ ಆಶ್ರಮದಲ್ಲೆಲ್ಲ ತುಂಬಿತ್ತು. ಕರಿಮೇಘಗಳ ನಡುವೆ ಚಿನ್ನದ ಚಾಟಿಯಂತೆ ಹರಿದಾಡುವ ಮಿಂಚು, ಆಕಾಶದ ತುಂಬ ಓಡಾಡುವ ಗುಡುಗು, ಅದರ ಬೆನ್ನಿಗೇ ಮಸಲಧಾರೆ. ಮಳೆಯ ಜೋರಿಗೆ ಆಶ್ರಮದ ಅಂಗಳದಲ್ಲೆಲ್ಲ ನೀರು. ಹೊರಗೆ ಹೋಗದೆ ಒಳಗೇ ಉಳಿದ ಗೋವುಗಳ ಆಕ್ರಂದನ. ಅಗ್ನಿಶಾಲೆಯಲ್ಲೊಂದು ಕಡೆ ಮಾತ್ರ ಬಿಸಿಕೆಂಡ, ಇನ್ನುಳಿದಲ್ಲೆಲ್ಲ ಥಂಡಿ. ಮಳೆ ನಿಂತಾಗ ಮಾಧವಿ ಅಂಗಳದ ತುದಿಗೆ ಹೋಗಿ ನಿಂತಳು. ಸರಸ್ವತಿ ನದಿ ಮಳೆಯಿಂದ ಉಬ್ಬಿ ಉಬ್ಬಿ ಹರಿಯುತ್ತಿದ್ದಳು.
ನದಿ ತೀರದಲ್ಲಿ ಕಾಮೋದ್ರೇಕದಿಂದ ಒಂದನ್ನೊಂದು ಅಗಲದೆ ಚಕ್ರವಾಕಗಳು ಕುಳಿತಿದ್ದವು. ನದಿಯಾಚೆಗಿನ ಬೆಟ್ಟದ ಶಿಖರಗಳು ಮುತ್ತಿನ ಕೋದಂತೆ ಕಾಣಿಸಿದವು. ಬೆಟ್ಟದಿಂದ ಕೆಳಗೆ ಇಳಿದು ಬರುವ ನೀರು ಗೈರಿಕಾದಿ ಧಾತುಗಳ ಬಣ್ಣದಿಂದ ಕೆಂಪಾಗಿತ್ತು. ಉದುರಿ ಬಿದ್ದಿರುವ ಸ್ವರ ಹಾಗೂ ಕದಂಬ ಪುಷ್ಪಗಳಿಂದ ಬಿಳುಪಾಗಿ ಅದು ಹೊಸ ನೀರಿನೊಡನೆ ಕಲೆತು ವೇಗವಾಗಿ ಹರಿಯುತ್ತಿತ್ತು. ಪ್ರವಾಹ ಘೋಷ ನವಿಲುಗಳ ಕೇಕೆಯ ಧ್ವನಿಯೊಂದಿಗೆ ಕಲೆತಿತ್ತು. ಮೇಘಗಳಲ್ಲಿ ಮೋಹಗೊಂಡು ಮೇಲೇಳುತ್ತಿರುವ ಕೊಕ್ಕರೆಗಳ ಸಾಲು ಮನೋಹರವಾಗಿ ಕಾಣುತ್ತಿತ್ತು. ಮಾಧವಿಯ ಮನಸ್ಸು ಪುಲಕಗೊಂಡಿತು. ಅವಳು ಕಾಡಿನಲ್ಲಿ ತಿರುಗಿದಳು. ಕದಂಬ ವೃಕ್ಷಗಳಲ್ಲಿ ಪುಷ್ಪ ಸಮೃದ್ಧಿಯಾಗಿತ್ತು. ಮಕರಂದ ಪಾನಕ್ಕಾಗಿ ಬಂದ ದುಂಬಿಗಳು ಮಳೆಯ ಬಡೆತ ತಾಳಲಾರದೆ ರೆಂಬೆಗಳ ಮಧ್ಯೆ ಅಡಗಿದ್ದವು. ಹಸುರು ಹುಲ್ಲಿನ ಮೇಲೆ ಮುತ್ತಿನ ಮಣಿಗಳಂತೆ ಚೆಲ್ಲಿ ಬಿದ್ದಿದ್ದವು. ಇಂದ್ರಗೋಪಗಳೆಂಬ ಮಳೆಯ ಹುಳುಗಳು ನೇರಳೆ ಮರದ ಕೊಂಬೆಗಳ ತುಂಬ ಕಪ್ಪು ಹಣ್ಣುಗಳು. ವಿಚಿತ್ರ ಗರಿಗಳಿದ್ದ ಜಾತಕ ಪಕ್ಷಿಗಳು ಮರದೆಲೆಗಳ ಮೇಲಿನ ಸ್ವಚ್ಛ ಹನಿಗಳನ್ನ ಗಬಗಬನೆ ಕುಡಿಯುತ್ತಿದ್ದವು. ನೋಡಿದಷ್ಟೂ ಕಣ್ಣು ತಣಿಯದ ನೋಟ. ಈ ಪ್ರಕೃತಿಯೊಂದಿಗೆ ತನಗ್ಯಾಕೆ ಈ ಮೋಹ ಉಂಟಾಗುತ್ತಿದೆ ಎಂದುಕೊಂಡಳು ಮಾಧವಿ. ಅರಮನೆಯ ವೈಭೋಗಗಳನ್ನುಂಡಿರುವ ದೇಹ ಆದರೂ ಇಲ್ಲಿನ ಸರಳತೆಗೆ ಮನಸ್ಸು ಸೋತು ಹೋಗಿದೆ. ಈ ತಾಣ ಬಿಟ್ಟು ಬೇರೆಲ್ಲಿಗೂ ಹೋಗಬಾರ್ದು, ಯಾವ ಯೋಚನೆಗಳೂ ಇಲ್ಲದ ಹೀಗೇ ಇದ್ದು ಬಿಡಬೇಕು ಎಂದು ಬಲವತ್ತರ ಅನಿಸಿಕೆಯಾಗಿದೆ ಆಕೆಗೆ. ಒಂದು ರಾತ್ರಿ ಅವಳಿಗೆ ಫಕ್ಕನೆ ಗುರುದಕ್ಷಿಣೆಗೆಂದು ಗಾಲವ ತಂದುಕೊಟ್ಟ ಕುದುರೆಗಳ ನೆನಪು ಬಂತು. ಅವುಗಳ ಪಕ್ಕದಲ್ಲಿದ್ದ ವಿಶ್ವಾಮಿತ್ರನು ಕೇಳಿದ್ಲು ಅವುಗಳ ಬಗ್ಗೆ. ಗಾಲವರು ತಂದುಕೊಟ್ಟಂತಹ ಕುದುರೆಗಳನ್ನೆಲ್ಲ ಏನ್ ಮಾಡಿದ್ರಿ? ನಾನೇನ್ ಮಾಡಿಲ್ಲ, ಅವು ಕಾಡು ಮೇಡುಗಳಲ್ಲಿ ಅಲೀತಿರಬಹುದು. ಅದನ್ನು ನೋಡಿದ್ರೆ ನೆರೆ ರಾಜ್ಯದ ರಾಜರು ಹೊಡ್ಕೊಂಡು ಹೋಗ್ತಾರೆ. ಇಲ್ಲೇ ಉಳಿದವನ್ನ ಇಲ್ಲಿಗೆ ಯಾರಾದರೂ ರಾಜರು ಬಂದಾಗ ಕೊಟ್ಟು ಬಿಡೋಣ ಅಂತ. ಈಗ್ಯಾಕೆ ಆ ಮಾತು ಎಂದು ಕೇಳಿದ ವಿಶ್ವಾಮಿತ್ರ. ಏನೋ ನೆನಪಾಯ್ತಷ್ಟೆ, ನಿಮಗೆ ಉಪಯೋಗ ಇಲ್ಲದಿದ್ದರೂ ಆ ವಸ್ತುನ ನೀವು ಯಾಕೆ ಬಯಸಿದ್ರಿ ಹೇಳಿ? ಗಾಲವ ಹಠ ಹಿಡಿದ, ಅವನ ಕೈಲಾಗಬಾರ್ದು ಅಂಥ ವಸ್ತು ಇರಲಿ ಅಂತ ಇದನ್ನ ಹೇಳ್ದೆ. ಮಾಧವಿಯ ಸಿಟ್ಟು ನೆತ್ತಿಗೇರಿತು. ಈ ಕುದುರೆಗಳ ಸಂಪಾದನೆಗೋಸ್ಕರ ನಾನೆಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಎಂದು ಅವಳು ಕೆರಳಿ ಕೇಳಿದಳು. ಅದನ್ನ ಕಷ್ಟ ಅಂತ ಯಾಕೆ ಭಾವಿಸ್ತಿ? ನಾಲ್ಕು ತೇಜಸ್ವಿ ಮಕ್ಕಳ ತಾಯಿಯಾಗೋದು ಪುಣ್ಯದ ಕೆಲಸ ಅಂದ ವಿಶ್ವಾಮಿತ್ರ. ನಾನಾಗಿ ಈ ಸಂಬಂಧಗಳನ್ನು ಇಷ್ಟಪಟ್ಟಿದ್ರೆ ಆ ಮಾತು ಬೇರೆ. ಇದು ಬಲವಂತ ಮಾಘ ಸ್ನಾನ. ನೀವು ಗಾಲವರು ಸೇರ್ಕೊಂಡು ನನ್ನ ಬದುಕನ್ನ ಮೂರಾ ಬಟ್ಟೆ ಮಾಡಿಬಿಟ್ರಿ. ಸಾಕು, ಬಾಯಿ ಮುಚ್ಕೋ, ಹೆಂಗಸು ಹೆಚ್ಚು ಮಾತಾಡಬಾರ್ದು ಎಂದು ವಿಶ್ವಾಮಿತ್ರ ಕೂಗಾಡಿದ. ಮಾಧವಿ ಅಂಗೈಗಳಿಂದ ಮುಖ ಮುಚ್ಚಿಕೊಂಡು ಅಳಲಾರಂಭಿಸಿದಳು.